ನಮಸ್ಕಾರ, ನನ್ನ ಹೆಸರು ಶ್ರಾವಣಿ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು GHS Arasikere.
ನಮಸ್ಕಾರ, ನನ್ನ ಹೆಸರು ದಿವ್ಯಾ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, GHS Arasikere.
ಘಟಕ ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮಗಳು. ಚಟುವಟಿಕೆ 11.11. ಚಟುವಟಿಕೆಯ ಹೆಸರು ದ್ರವಗಳಲ್ಲಿ ಉತ್ತಮ ವಾಹಕ ಮತ್ತು ದುರ್ಬಲ ವಾಹಕಗಳನ್ನು ಪತ್ತೆ ಹಚ್ಚಿಸುವುದು. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಯಾವುವೆಂದರೆ ಬ್ಯಾಟರಿ, ಬಲ್ಬ್, ವಯರ್, ಕ್ಯಾಪ್ಗಳು, ನಿಂಬೆ ರಸ, ಹಸವಿತ ನೀರು, ತುಪ್ಪ, ನಲ್ಲಿ ನೀರು, ಹಸವಿತ ನೀರು ಪ್ಲಸ್ ಉಪ್ಪು, ಹಾಲು, ಎಣ್ಣೆ, ಟೊಮೊಟೊ, ಕ್ಯಾರೆಟ್ ರಸ, ಸಕ್ಕರೆ ನೀರು. ಇವಾಗ ನಾವು ನಮ್ಮ ಪರೀಕ್ಷಕ ಸರಿ ಇದೆ ಎಂದು ವೀಕ್ಷಿಸೋಣ. ಓ, ನಮ್ಮ ಪರೀಕ್ಷಕ ಸರಿ ಇದೆ. ಇವಾಗ ನಿಂಬೆ ರಸದಲ್ಲಿ ಬಲ್ಬ್ ಹತ್ತಿಕೊಳ್ಳುತ್ತಿದೆಯೋ ಇಲ್ಲೋ ಎಂದು ಗಮನಿಸೋಣ. ಓ, ಬಲ್ಬ್ ಹತ್ತಿಕೊಳ್ಳುತ್ತಿದೆ. ನಿಂಬೆ ರಸ ಒಂದು ಉತ್ತಮ ವಾಹಕವಾಗಿದೆ. ಹಸವಿತ ನೀರು. ಓ, ಬಲ್ಬ್ ಹತ್ತಿಕೊಳ್ಳುತ್ತಿಲ್ಲ. ಇದೊಂದು ದುರ್ಬಲ ವಾಹಕವಾಗಿದೆ. ತುಪ್ಪ, ಬಲ್ಬ್ ಹತ್ತಿಕೊಳ್ಳುತ್ತಿಲ್ಲ. ಇದೊಂದು ದುರ್ಬಲ ವಾಹಕವಾಗಿದೆ. ನಲ್ಲಿ ನೀರು, ಬಲ್ಬ್ ಹತ್ತಿಕೊಂಡಿದೆ. ಇದೊಂದು ಉತ್ತಮ ವಾಹಕವಾಗಿದೆ. ಹಸವಿತ ನೀರು ಪ್ಲಸ್ ಉಪ್ಪು, ಬಲ್ಬ್ ಹತ್ತಿಕೊಂಡಿದೆ. ಇದು ಒಂದು ಉತ್ತಮ ವಾಹಕವಾಗಿದೆ. ಬಲ್ಬ್ ಹತ್ತಿಕೊಳ್ಳಲಿಲ್ಲ, ಆದರೆ ಹಸವಿತ ನೀರು ಪ್ಲಸ್ ಉಪ್ಪು ಹಾಕಿದ್ರೆ ಅದು ಲವಣತೆ ಸೇರಿದ್ರಿಂದ ಬಲ್ಬ್ ಹತ್ತಿಕೊಂಡಿತು. ಇದರೊಳಗಡೆ ಉಪ್ಪು ಹಾಕಿರೋದ್ರಿಂದ ಲವಣತೆ ಸೇರ್ತು, ಅದರಿಂದ ಬಲ್ಬ್ ಹತ್ತಿಕೊಳ್ಳುತ್ತಿದೆ. ಇದೊಂದು ಉತ್ತಮ ವಾಹಕವಾಗಿದೆ. ಹಾಲು, ಇದೊಂದು ಉತ್ತಮ ವಾಹಕವಾಗಿದೆ. ಎಣ್ಣೆ, ಇದೊಂದು ದುರ್ಬಲ ವಾಹಕವಾಗಿದೆ. ಟೊಮೆಟೊ ರಸ, ಇದೊಂದು ಉತ್ತಮ ವಾಹಕವಾಗಿದೆ. ಕ್ಯಾರೆಟ್ ರಸ, ಇದೊಂದು ಉತ್ತಮ ವಾಹಕವಾಗಿದೆ. ಸಕ್ಕರೆ ನೀರು, ಇದು ಕೂಡ ಒಂದು ಉತ್ತಮ ವಾಹಕವಾಗಿದೆ. ಇದರಿಂದ ನಾವು ಏನನ್ನು ತಿಳಿಯಬಹುದೆಂದರೆ ಎಲ್ಲ ದ್ರವಗಳು ಉತ್ತಮ ವಾಹಕವಾಗಿರುವುದಿಲ್ಲ, ಕೆಲವು ಮಾತ್ರ ಉತ್ತಮ ವಾಹಕವಾಗಿರುತ್ತದೆ, ಇನ್ನು ಕೆಲವು ದುರ್ಬಲ ವಾಹಕವಾಗಿರುತ್ತದೆ. ಧನ್ಯವಾದಗಳು.